ವೀಕ್ಷಕರೇ, ಭಾರತೀಯ ವ್ಯಾಪಾರ ಜಗತ್ತಿನಲ್ಲಿ ಕೆಲವು ಹೆಸರುಗಳನ್ನು ಕಡೆಗಣಿಸಲು ಸಾಧ್ಯವೇ ಇಲ್ಲ. ಅವು ಎಲ್ಲೆಡೆ ಕೇಳಿಬರುತ್ತವೆ, ಎಲ್ಲೆಡೆ ಕಾಣಿಸುತ್ತವೆ ಮತ್ತು ಅವುಗಳ ಯಶಸ್ಸನ್ನು ಜಗತ್ತೇ ಕೊಂಡಾಡುತ್ತದೆ. ಆದರೆ ಭಾರತದ ಅತ್ಯಂತ ಶಕ್ತಿಶಾಲಿ ಚಿಲ್ಲರೆ ಸಾಮ್ರಾಜ್ಯಗಳಲ್ಲಿ ಒಂದನ್ನು ಸಾರ್ವಜನಿಕವಾಗಿ ಬಹುತೇಕ ಮಾತನಾಡದ ವ್ಯಕ್ತಿಯೊಬ್ಬರು ನಿರ್ಮಿಸಿದ್ದಾರೆ ಎಂದು ನಾನು ಹೇಳಿದರೆ ನೀವು ನಂಬುತ್ತೀರಾ? ಷೇರು ಮಾರುಕಟ್ಟೆಯ ಕಠಿಣ ತರ್ಕವನ್ನು ದಿನಸಿ ಅಂಗಡಿಯ ಕಪಾಟುಗಳಿಗೆ ಅನ್ವಯಿಸಿದ ವ್ಯಕ್ತಿ. ಇದು ದೈತ್ಯ ಕಂಪನಿಗಳು ಪ್ರಚಾರಕ್ಕಾಗಿ ಹೋರಾಡುತ್ತಿರುವಾಗ ಸದ್ದಿಲ್ಲದೆ ಒಂದು ಸರಳವಾದ, ಆದರೆ ಅತ್ಯಂತ ಪರಿಣಾಮಕಾರಿಯಾದ ಭರವಸೆಯ ಮೇಲೆ ತನ್ನ ಸಾಮ್ರಾಜ್ಯವನ್ನು ಕಟ್ಟಿದ ಕಂಪನಿಯ ಕಥೆ. ಬೆಲೆಗಳು ಎಷ್ಟು ಕಡಿಮೆ ಎಂದರೆ ಬೇರೆ ಯಾರೂ ಸರಿಗಟ್ಟಲು ಸಾಧ್ಯವಿಲ್ಲ. ಇದು ಕೇವಲ ಒಂದು ಸೂಪರ್ ಮಾರ್ಕೆಟ್ನ ಕಥೆಯಲ್ಲ. ಇದು ಭಾರತೀಯ ಚಿಲ್ಲರೆ ವ್ಯಾಪಾರದ ಮೌನದ ದೊರೆ Radhakishan Damani ಅವರು ಹೇಗೆ ಡಿಮಾರ್ಟ್ ಅನ್ನು ಕಟ್ಟಿ ಮಧ್ಯಮ ವರ್ಗದ ಭಾರತೀಯರ ಜೇಬು ಮತ್ತು ಹೃದಯಗಳನ್ನು ಗೆದ್ದರು ಎಂಬುದರ ಕಥೆ. ಡಿಮಾರ್ಟ್ ಅನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳಬೇಕಾದರೆ ಮೊದಲು ಅದನ್ನು ರೂಪಿಸಿದ ವ್ಯಕ್ತಿ Radhakishan Damani ಅವರನ್ನು ಅರಿಯಬೇಕು. ಅವರನ್ನು ಭಾರತದ ಚಿಲ್ಲರೆ ವ್ಯಾಪಾರದ ರಾಜ ಎಂದು ಕರೆಯುವ ಮೊದಲು Damani ಸಂಪೂರ್ಣವಾಗಿ ವಿಭಿನ್ನವಾದ ರಂಗದಲ್ಲಿ ದಂತಕಥೆಯಾಗಿದ್ದರು. ಅದುವೇ ಭಾರತೀಯ ಷೇರು ಮಾರುಕಟ್ಟೆಯ ಅಪಾಯಕಾರಿ ಆಟ. ರಾಜಸ್ಥಾನದ ಬಿಕಾನೇರ್ನಲ್ಲಿ ಜನಿಸಿದ ಅವರು ಮುಂಬೈನ ಒಂದು ಚಿಕ್ಕ ಒಂದೇ ಕೋಣೆಯ ಅಪಾರ್ಟ್ಮೆಂಟ್ನಲ್ಲಿ ಬೆಳೆದರು. ತಮ್ಮ ತಂದೆಯ ನಿಧನದ ನಂತರ Damani ತಮ್ಮ ಕುಟುಂಬದ ಬಾಲ್ ಬೇರಿಂಗ್ ವ್ಯವಹಾರವನ್ನು ತೊರೆದು ದಲಾಲ್ ಸ್ಟ್ರೀಟ್ನ ಷೇರು ದಲ್ಲಾಳಿ ಜಗತ್ತಿಗೆ ಧುಮುಕಿದರು. ಮತ್ತು ಅವರು ಕೇವಲ ಸಾಮಾನ್ಯ ವ್ಯಾಪಾರಿಯಾಗಿರಲಿಲ್ಲ. Damani ಒಬ್ಬ ಮೌಲ್ಯ ಹೂಡಿಕೆದಾರರಾಗಿದ್ದರು. ಅವರ ದೀರ್ಘಕಾಲೀನ ದೃಷ್ಟಿ ಮತ್ತು ಇತರರಿಗೆ ಏನೂ ಕಾಣದಿದ್ದಲ್ಲಿ ಗುಪ್ತ ಮೌಲ್ಯವನ್ನು ಗುರುತಿಸುವ ಅದ್ಭುತ ಸಾಮರ್ಥ್ಯಕ್ಕೆ ಅವರು ಹೆಸರುವಾಸಿಯಾಗಿದ್ದರು. ಒಂದು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ಕುಖ್ಯಾತ ಹರ್ಷದ್ ಮೆಹ್ತಾ ಹಗರಣದ ಸಮಯದಲ್ಲಿ Damani ಅವರು ಕೃತಕವಾಗಿ ಹೆಚ್ಚಿಸಿದ್ದ ಷೇರುಗಳನ್ನು ಶಾರ್ಟ್ ಸೆಲ್ಲಿಂಗ್ ಮಾಡುವ ಮೂಲಕ ದೊಡ್ಡ ಸಂಪತ್ತನ್ನು ಗಳಿಸಿದರು. ನಿಜವಾದ ಮೌಲ್ಯವನ್ನು ಕಂಡುಹಿಡಿಯುವಲ್ಲಿ ಅವರು ನಿಪುಣರಾಗಿದ್ದರು. ಈ ಕೌಶಲ್ಯವೇ ಮುಂದೆ ಅವರ ಸಂಪೂರ್ಣ ವ್ಯಾಪಾರ ತತ್ವಶಾಸ್ತ್ರದ ಅಡಿಪಾಯವಾಯಿತು. ಆದರೆ ಎರಡು ಸಾವಿರದ ಇಸವಿಯ ಹೊತ್ತಿಗೆ ದಶಕಗಳ ಕಾಲ ಮಾರುಕಟ್ಟೆಯನ್ನು ಆಳಿದ ನಂತರ Damani ಸಂಪೂರ್ಣವಾಗಿ ಭಿನ್ನವಾದದ್ದನ್ನು ಮಾಡಲು ನಿರ್ಧರಿಸಿದರು. ಅವರು ಭವಿಷ್ಯವನ್ನು ಕಂಡರು ಮತ್ತು ಅದು ಸ್ಟಾಕ್ ಟಿಕ್ಕರ್ಗಳಲ್ಲಿರಲಿಲ್ಲ, ಅದು ಶಾಪಿಂಗ್ ಕಾರ್ಟ್ಗಳಲ್ಲಿತ್ತು. ವಾಲ್ಮಾರ್ಟ್ನಂತಹ ಜಾಗತಿಕ ದೈತ್ಯರಿಂದ ಸ್ಫೂರ್ತಿ ಪಡೆದ ಅವರು ಭಾರತದ ಅಸ್ತವ್ಯಸ್ತವಾಗಿದ್ದ ಚಿಲ್ಲರೆ ವ್ಯಾಪಾರ ಕ್ಷೇತ್ರದಲ್ಲಿ ಒಂದು ದೊಡ್ಡ ಬಳಕೆಯಾಗದ ಚಿನ್ನದ ಗಣಿಯನ್ನು ಕಂಡರು. ಭಾರತೀಯ ಮಧ್ಯಮ ವರ್ಗವು ಒಂದು ಕ್ರಾಂತಿಗೆ ಸಿದ್ಧವಾಗಿದೆ ಎಂದು ಅವರು ನಂಬಿದ್ದರು. ತಮಗೆ ಬೇಕಾದ ಎಲ್ಲವನ್ನೂ ಪ್ರತಿದಿನ ಸ್ಥಿರವಾಗಿ ಮತ್ತು ನಂಬಲಾಗದಷ್ಟು ಕಡಿಮೆ ಬೆಲೆಗೆ ಖರೀದಿಸಬಹುದಾದ ಸ್ಥಳ. ಆದರೆ ಅವರು ತಕ್ಷಣವೇ ಈ ಕ್ಷೇತ್ರಕ್ಕೆ ಧುಮುಕಲಿಲ್ಲ. ಮೊದಲು ಅಪ್ನಾ ಬಜಾರ್ ಎಂಬ ಸಹಕಾರಿ ಅಂಗಡಿಯ ಫ್ರಾಂಚೈಸಿಯನ್ನು ನಡೆಸುವ ಮೂಲಕ ಅವರು ಪರಿಸ್ಥಿತಿಯನ್ನು ಅಳೆದು ನೋಡಿದರು. ಆದರೆ ಅದರ ವ್ಯಾಪಾರ ಮಾದರಿಯಿಂದ ಅವರಿಗೆ ಸಮಾಧಾನ ಆಗಲಿಲ್ಲ. ತಾವೇ ಸ್ವಂತವಾಗಿ ಒಂದು ವ್ಯವಸ್ಥೆಯನ್ನು ಬುಡದಿಂದ ಕಟ್ಟಬೇಕು ಎಂದು ಅವರಿಗೆ ತಿಳಿದಿತ್ತು. ಹಾಗಾಗಿ ಎರಡು ಸಾವಿರದ ಎರಡರಲ್ಲಿ ಮುಂಬಯಿ ಪೋವೈನಲ್ಲಿ ಮೊದಲ ಡಿಮಾರ್ಟ್ ಅಂಗಡಿ ತನ್ನ ಬಾಗಿಲು ತೆರೆಯಿತು. ಅದು ಅದ್ದೂರಿಯಾಗಿರಲಿಲ್ಲ, ಅದು ನಗರದ ಶ್ರೀಮಂತ ಭಾಗದಲ್ಲಿರಲಿಲ್ಲ, ಆದರೆ ಅದು ದೇಶವನ್ನು ವ್ಯಾಪಿಸಲಿರುವ ಚಿಲ್ಲರೆ ವ್ಯಾಪಾರದ ಬಿರುಗಾಳಿಯ ಆರಂಭವಾಗಿತ್ತು. ಹಾಗಾದರೆ ಒಬ್ಬ ಷೇರು ಮಾರುಕಟ್ಟೆ ಮಾಂತ್ರಿಕ ವ್ಯಾಪಾರ ಕ್ಷೇತ್ರದ ದೊಡ್ಡ ಹೆಸರುಗಳಿಗೆ ಸವಾಲೆಸೆಯಬಲ್ಲ ಚಿಲ್ಲರೆ ದೈತ್ಯವನ್ನು ಹೇಗೆ ನಿರ್ಮಿಸಿದ?
ಡಿಮಾರ್ಟ್ ಬೇರೆಯವರಿಗಿಂತ ಕಡಿಮೆ ಬೆಲೆಗೆ ಉತ್ಪನ್ನಗಳನ್ನು ಮಾರಿ ಅಷ್ಟೊಂದು ಲಾಭದಾಯಕವಾಗಿ ಉಳಿದುಕೊಳ್ಳುವುದು ಹೇಗೆ? ಇದಕ್ಕೆ ಒಂದೇ ಒಂದು ರಹಸ್ಯ ಕಾರಣವಲ್ಲ. ಬದಲಿಗೆ Damani ಅವರು ಎರಡು ದಶಕಗಳ ಕಾಲ ಪರಿಪೂರ್ಣಗೊಳಿಸಿದ ಒಂದು ಸರಳ ಮೂರು ಭಾಗಗಳ ನೀಲನಕ್ಷೆ ಕಾರಣ. ಇದು ಕಠಿಣ ದಕ್ಷತೆಯ ಒಂದು ಮಾಸ್ಟರ್ ಪ್ಲಾನ್. ಆರಂಭದಿಂದಲೇ Damani ಇಡೀ ಚಿಲ್ಲರೆ ಉದ್ಯಮಕ್ಕೆ ವಿರುದ್ಧವಾದ ನಿರ್ಧಾರವನ್ನು ತೆಗೆದುಕೊಂಡರು. ಪ್ರತಿಸ್ಪರ್ಧಿಗಳು ನಗರ ಕೇಂದ್ರಗಳಲ್ಲಿ ದುಬಾರಿ ಅಂಗಡಿಗಳನ್ನು ಬಾಡಿಗೆಗೆ ಪಡೆಯುತ್ತಿದ್ದಾಗ ಡಿಮಾರ್ಟ್ ತನ್ನದೇ ಆದ ಜಾಗವನ್ನು ಖರೀದಿಸುವುದರ ಮೇಲೆ ಗಮನ ಹರಿಸಿತು ಮತ್ತು ಅದು ನಗರದ ಐಷಾರಾಮಿ ಪ್ರದೇಶಗಳಲ್ಲಿ ಜಾಗ ಖರೀದಿಸಲಿಲ್ಲ. ಬದಲಾಗಿ ಜನನಿಬಿಡ ಉಪನಗರಗಳು ಮತ್ತು ಸಣ್ಣ ಶ್ರೇಣಿ ಅಥವಾ ಶ್ರೇಣಿ ನಗರಗಳನ್ನು ಗುರಿಯಾಗಿಸಿಕೊಂಡಿತು. ಅಲ್ಲಿ ಭೂಮಿಯ ಬೆಲೆ ತುಂಬಾ ಅಗ್ಗವಾಗಿತ್ತು. ಇದು ಒಂದು ಅದ್ಭುತ ನಡೆಯಾಗಿತ್ತು. ತನ್ನ ಎಂಬತ್ತು ಶೇಕಡಕ್ಕಿಂತ ಹೆಚ್ಚು ಆಸ್ತಿಗಳನ್ನು ಸ್ವಂತವಾಗಿ ಹೊಂದಿರುವುದರಿಂದ ಇತರ ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರಕವಾಗುವ ಏರುತ್ತಿರುವ ಬಾಡಿಗೆಯ ಹೊಡೆತದಿಂದ ಡಿಮಾರ್ಟ್ ಸಂಪೂರ್ಣವಾಗಿ ಪಾರಾಗಿತ್ತು. ಪ್ರತಿಸ್ಪರ್ಧಿಗಳು ಪ್ರತಿ ತಿಂಗಳು ಬಾಡಿಗೆಗೆ ಹಣವನ್ನು ವ್ಯರ್ಥ ಮಾಡುತ್ತಿದ್ದರೆ ಡಿಮಾರ್ಟ್ ಆಸ್ತಿಗಳನ್ನು ನಿರ್ಮಿಸುತ್ತಿತ್ತು. ಇದು ಕ್ಲಾಸಿಕ್ ಮೌಲ್ಯ ಹೂಡಿಕೆಯ ತಂತ್ರವಾಗಿತ್ತು. ಕಡಿಮೆ ಮೌಲ್ಯದ ಆಸ್ತಿಯನ್ನು ಖರೀದಿಸುವುದು, ಈ ಸಂದರ್ಭದಲ್ಲಿ ಉಪನಗರದ ಭೂಮಿ, ಮತ್ತು ಅದನ್ನು ದೀರ್ಘಕಾಲದವರೆಗೆ ಇಟ್ಟುಕೊಳ್ಳುವುದು. ಈ ತಂತ್ರವು ಡಿಮಾರ್ಟ್ಗೆ ಶಾಶ್ವತವಾದ ವೆಚ್ಚದ ಪ್ರಯೋಜನವನ್ನು ನೀಡಿತು. ಅದನ್ನು ಯಾವುದೇ ಪ್ರತಿಸ್ಪರ್ಧಿ ಸುಲಭವಾಗಿ ನಕಲಿಸಲು ಸಾಧ್ಯವಾಗಲಿಲ್ಲ. ಮುಂದಿನ ಭಾಗದಲ್ಲಿ ದಮಾನಿಯವರ ವ್ಯಾಪಾರ ಪ್ರತಿಭೆ ನಿಜವಾಗಿಯೂ ಹೊಳೆಯುತ್ತದೆ. ಚಿಲ್ಲರೆ ಜಗತ್ತಿನಲ್ಲಿ ಸೂಪರ್ಮಾರ್ಕೆಟ್ಗಳು ತಮ್ಮ ಪೂರೈಕೆದಾರರಿಗೆ ಅರವತ್ತು ಅಥವಾ ತೊಂಬತ್ತು ದಿನಗಳಲ್ಲಿ ಹಣ ಪಾವತಿಸುವುದು ಸಾಮಾನ್ಯ. ಆದರೆ ಡಿಮಾರ್ಟ್ ಈ ನಿಯಮವನ್ನೇ ಬದಲಾಯಿಸಿತು. ಅದು ತನ್ನ ಪೂರೈಕೆದಾರರಿಗೆ ಅತ್ಯಂತ ವೇಗವಾಗಿ, ಸಾಮಾನ್ಯವಾಗಿ ಒಂದು ವಾರಕ್ಕಿಂತ ಸ್ವಲ್ಪ ಹೆಚ್ಚು ಸಮಯದಲ್ಲಿ ಹಣ ಪಾವತಿಸುವ ಬದ್ಧತೆಯನ್ನು ಮಾಡಿತು. ಈಗ ನೀವೊಬ್ಬ ಪೂರೈಕೆದಾರರ ಸ್ಥಾನದಲ್ಲಿ ನಿಂತು ಯೋಚಿಸಿ. ನಿಮಗೆ ಇಬ್ಬರು ಗ್ರಾಹಕರಿದ್ದಾರೆ. ಒಬ್ಬರು ಮೂರು ತಿಂಗಳಲ್ಲಿ ಹಣ ಕೊಡುತ್ತಾರೆ, ಇನ್ನೊಬ್ಬರು ಹತ್ತು ದಿನಗಳಲ್ಲಿ ಹಣ ಕೊಡುತ್ತಾರೆ. ನೀವು ಯಾರಿಗೆ ನಿಮ್ಮ ಅತ್ಯುತ್ತಮ ಬೆಲೆಯನ್ನು ನೀಡುತ್ತೀರಿ? ಯಾರಿಗೆ ಯಾವಾಗಲೂ ಸ್ಟಾಕ್ ಲಭ್ಯವಿರುವಂತೆ ನೋಡಿಕೊಳ್ಳುತ್ತೀರಿ? ಉತ್ತರ ಸ್ಪಷ್ಟವಾಗಿದೆ. ಬೇರೆಯವರಿಗಿಂತ ವೇಗವಾಗಿ ತನ್ನ ಮಾರಾಟಗಾರರಿಗೆ ಹಣ ಪಾವತಿಸುವ ಮೂಲಕ ಡಿಮಾರ್ಟ್ ಸಾಧ್ಯವಾದಷ್ಟು ಉತ್ತಮ ಬೆಲೆಗಳನ್ನು ಪಡೆಯುತ್ತದೆ. ಅದು ದೊಡ್ಡ ಪ್ರಮಾಣದ ರಿಯಾಯಿತಿಗಳನ್ನು ಪಡೆದು ಅದನ್ನು ನೇರವಾಗಿ ಗ್ರಾಹಕರಿಗೆ ವರ್ಗಾಯಿಸುತ್ತದೆ. ಈ ತಂತ್ರವು ಮಧ್ಯವರ್ತಿಗಳನ್ನು ತೆಗೆದುಹಾಕುತ್ತದೆ, ಪೂರೈಕೆದಾರರೊಂದಿಗೆ ಅದ್ಭುತವಾದ ನಿಷ್ಠೆಯನ್ನು ನಿರ್ಮಿಸುತ್ತದೆ ಮತ್ತು ಒಂದು ಪರಿಪೂರ್ಣ ಚಕ್ರವನ್ನು ಸೃಷ್ಟಿಸುತ್ತದೆ. ವೇಗದ ಪಾವತಿಗಳು ಕಡಿಮೆ ವೆಚ್ಚಕ್ಕೆ ಕಾರಣವಾಗುತ್ತವೆ. ಇದು ಕಡಿಮೆ ಬೆಲೆಗಳಿಗೆ ದಾರಿ ಮಾಡಿಕೊಡುತ್ತದೆ ಮತ್ತು ಇದು ಹೆಚ್ಚು ಗ್ರಾಹಕರು ಅಂಗಡಿಯತ್ತ ಹೆಜ್ಜೆ ಹಾಕುವಂತೆ ಮಾಡುತ್ತದೆ. ಇದು ನಮ್ಮನ್ನು ಪ್ರತಿಯೊಬ್ಬ ಡಿಮಾರ್ಟ್ ಗ್ರಾಹಕರಿಗೂ ಮನದಟ್ಟಾಗಿರುವ ಭರವಸೆಗೆ ತರುತ್ತದೆ. ಪ್ರತಿದಿನ ಕಡಿಮೆ ವೆಚ್ಚ, ಪ್ರತಿದಿನ ಕಡಿಮೆ ಬೆಲೆ, ಆಕರ್ಷಕ ಕಾಲೋಚಿತ ಮಾರಾಟಗಳು ಮತ್ತು ಗೊಂದಲಮಯ ರಿಯಾಯಿತಿ ಕಾರ್ಯಕ್ರಮಗಳೊಂದಿಗೆ ನಿಮ್ಮನ್ನು ಸೆಳೆಯುವ ಇತರ ಅಂಗಡಿಗಳಿಗಿಂತ ಭಿನ್ನವಾಗಿ ಡಿಮಾರ್ಟ್ನ ತತ್ವ ಸರಳವಾಗಿದೆ: ವರ್ಷಪೂರ್ತಿ ಸ್ಥಿರವಾಗಿ ಕಡಿಮೆ ಬೆಲೆಗಳನ್ನು ನೀಡುವುದು. ಇದು ಅದ್ಭುತ ನಂಬಿಕೆಯನ್ನು ನಿರ್ಮಿಸುತ್ತದೆ. ಗ್ರಾಹಕರು ಮಾರಾಟಕ್ಕಾಗಿ ಕಾಯಬೇಕಾಗಿಲ್ಲ. ಅವರು ಯಾವುದೇ ದಿನ ಡಿಮಾರ್ಟ್ಗೆ ಹೋದರೂ ತಮಗೆ ಸಾಧ್ಯವಾದಷ್ಟು ಉತ್ತಮ ಡೀಲ್ ಸಿಗುತ್ತದೆ ಎಂದು ಅವರಿಗೆ ತಿಳಿದಿರುತ್ತದೆ. ಮತ್ತು ಇದೆಲ್ಲವೂ ಮೊದಲ ಎರಡು ಸ್ತಂಭಗಳು ಮತ್ತು ದಕ್ಷತೆಯ ಮೇಲಿನ ಗೀಳಿನಿಂದ ಸಾಧ್ಯವಾಗಿದೆ.
ಡಿಮಾರ್ಟ್ ಅಂಗಡಿಗಳು ಅಲಂಕಾರಗಳಿಲ್ಲದವು ಎಂದು ಪ್ರಸಿದ್ಧವಾಗಿವೆ. ನೀವು ಅಲಂಕಾರಿಕ ವಸ್ತುಗಳನ್ನು ಅಥವಾ ದುಬಾರಿ ಪ್ರದರ್ಶನಗಳನ್ನು ಕಾಣುವುದಿಲ್ಲ. ಕಂಪನಿಯು ಜಾಹೀರಾತಿಗೆ ಬಹುತೇಕ ಏನನ್ನೂ ಖರ್ಚು ಮಾಡುವುದಿಲ್ಲ. ಬದಲಿಗೆ ಅತ್ಯಂತ ಶಕ್ತಿಶಾಲಿ ಪ್ರಚಾರವಾದ ಬಾಯಿ ಮಾತಿನ ಪ್ರಚಾರವನ್ನು ಅವಲಂಬಿಸಿದೆ. ಉತ್ಪನ್ನಗಳ ಮಿಶ್ರಣವು ಜನರು ಪ್ರತಿ ವಾರ ಖರೀದಿಸಬೇಕಾದ ವಸ್ತುಗಳ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಇದು ಹೆಚ್ಚಿನ ಸರಕು ವಹಿವಾಟನ್ನು ಖಚಿತಪಡಿಸುತ್ತದೆ, ಅಂದರೆ ಉತ್ಪನ್ನಗಳು ಕಪಾಟಿನಿಂದ ವೇಗವಾಗಿ ಖಾಲಿಯಾಗುತ್ತವೆ ಮತ್ತು ಪ್ರತಿ ಚದರ ಅಡಿಗೆ ಮಾರಾಟವನ್ನು ಗರಿಷ್ಠಗೊಳಿಸುತ್ತವೆ. ಈ ಮಾನದಂಡದಲ್ಲಿ ಡಿಮಾರ್ಟ್ ಭಾರತೀಯ ಚಿಲ್ಲರೆ ವ್ಯಾಪಾರದಲ್ಲಿ ಸ್ಥಿರವಾಗಿ ಪ್ರಾಬಲ್ಯ ಹೊಂದಿದೆ. ಈ ಮೂರು ಭಾಗಗಳ ನೀಲನಕ್ಷೆ ಆಸ್ತಿಯನ್ನು ಹೊಂದುವುದು, ಪೂರೈಕೆದಾರರಿಗೆ ವೇಗವಾಗಿ ಪಾವತಿಸುವುದು ಮತ್ತು ದಕ್ಷತೆಯ ಗೀಳು ಡಿಮಾರ್ಟ್ ಸಾಮ್ರಾಜ್ಯವನ್ನು ಮುನ್ನಡೆಸುವ ಇಂಜಿನ್ ಆಗಿದೆ. ಡಿಮಾರ್ಟ್ನ ಏರಿಕೆಯು ಅದ್ಭುತವಾದುದು. ಎರಡು ಸಾವಿರದ ಎರಡರಲ್ಲಿ ಒಂದೇ ಒಂದು ಅಂಗಡಿಯಿಂದ ಆರಂಭವಾದ ಇದು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ದೇಶಾದ್ಯಂತ ನಾನೂರ ಮೂವತ್ತೆರಡು ಅಂಗಡಿಗಳಿಗೆ ಬೆಳೆದಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಇದರ ಐಪಿಒ ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಸ್ಟಾಕ್ ಒಂದು ದೊಡ್ಡ ಯಶಸ್ಸನ್ನು ಕಂಡಿತು. ನೂರು ಶೇಕಡಕ್ಕಿಂತ ಹೆಚ್ಚಿನ ಪ್ರೀಮಿಯಂನಲ್ಲಿ ಲಿಸ್ಟ್ ಆಯಿತು. ಇಂದು Radhakishan Damani ಅವರ ನಿವ್ವಳ ಮೌಲ್ಯ ಸುಮಾರು ಇಪ್ಪತ್ತೆಂಟು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಎಂದು ಅಂದಾಜಿಸಲಾಗಿದೆ. ಇದು ಅವರನ್ನು ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಆದರೆ ಡಿಮಾರ್ಟ್ನ ಪ್ರಭಾವವು ಷೇರು ಮಾರುಕಟ್ಟೆಯನ್ನು ಮೀರಿದೆ. ಇದು ಭಾರತದ ಚಿಲ್ಲರೆ ವ್ಯಾಪಾರದ ಚಿತ್ರಣವನ್ನು ಮೂಲಭೂತವಾಗಿ ಬದಲಾಯಿಸಿದೆ, ಸ್ಪಷ್ಟವಾದ ಗೆದ್ದವರು ಮತ್ತು ಸೋತವರನ್ನು ಸೃಷ್ಟಿಸಿದೆ. ಲಕ್ಷಾಂತರ ಮಧ್ಯಮ ವರ್ಗದ ಭಾರತೀಯ ಕುಟುಂಬಗಳಿಗೆ ಡಿಮಾರ್ಟ್ ಒಂದು ಗೇಮ್ ಚೇಂಜರ್ ಆಗಿದೆ. ಕಂಪನಿಯು ಕಡಿಮೆ ಬೆಲೆಗಳ ಮೇಲೆ ನಿರಂತರವಾಗಿ ಗಮನ ಹರಿಸುವುದರಿಂದ ಅವರ ಮಾಸಿಕ ಬಜೆಟ್ನಲ್ಲಿ ನಿಜವಾದ ಉಳಿತಾಯವಾಗುತ್ತದೆ. ದಿನಸಿ, ಬಟ್ಟೆ ಮತ್ತು ಗೃಹೋಪಯೋಗಿ ವಸ್ತುಗಳೆಲ್ಲವೂ ಒಂದೇ ಸೂರಿನಡಿ ಸಿಗುವ ಅನುಕೂಲವು ಮೌಲ್ಯವನ್ನು ಬಯಸುವ ಗ್ರಾಹಕರಿಗೆ ಇದು ನೆಚ್ಚಿನ ತಾಣವಾಗಿದೆ. ಇದು ಡಿಮಾರ್ಟ್ಗೆ ಇತರ ಬ್ರಾಂಡ್ಗಳು ಕೇವಲ ಕನಸು ಕಾಣಬಹುದಾದ ಗ್ರಾಹಕ ನಿಷ್ಠೆಯನ್ನು ತಂದುಕೊಟ್ಟಿದೆ. ಆದಾಗ್ಯೂ ಡಿಮಾರ್ಟ್ನ ಯಶಸ್ಸು ದೀರ್ಘವಾದ ನೆರಳನ್ನು ಬೀರಿದೆ. ತಲೆಮಾರುಗಳಿಂದ ಭಾರತೀಯ ಸಮುದಾಯಗಳ ಬೆನ್ನೆಲುಬಾಗಿದ್ದ ಸಣ್ಣ ಕುಟುಂಬ ಮಾಲೀಕತ್ವದ ಕಿರಾಣಿ ಅಂಗಡಿಗಳು ಸ್ಪರ್ಧಿಸಲು ಹೆಚ್ಚು ಕಷ್ಟಪಡುತ್ತಿವೆ. ಡಿಮಾರ್ಟ್ನ ಬೆಲೆಗಳನ್ನು ಸರಿಗಟ್ಟುವುದು ಅವುಗಳಿಗೆ ಸಾಧ್ಯವಾಗುತ್ತಿಲ್ಲ, ಏಕೆಂದರೆ ಡಿಮಾರ್ಟ್ನ ಬೆಲೆಗಳು ಬೃಹತ್ ಪ್ರಮಾಣ ಮತ್ತು ದಕ್ಷತೆಯ ಮೇಲೆ ನಿರ್ಮಿತವಾಗಿವೆ. ಅದನ್ನು ಅವುಗಳು ಪುನರಾವರ್ತಿಸಲು ಸಾಧ್ಯವಿಲ್ಲ. ಒಂದು ಡಿಮಾರ್ಟ್ ತೆರೆದಾಗ ಹತ್ತಿರದ ಸಣ್ಣ ಚಿಲ್ಲರೆ ವ್ಯಾಪಾರಿಗಳ ಮಾರಾಟ ಮತ್ತು ಲಾಭವು ಕುಸಿಯುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಕೆಲವು ಕಿರಾಣಿ ಅಂಗಡಿ ಮಾಲೀಕರು ಡಿಮಾರ್ಟ್ ಮಾಡದ ಸೇವೆಗಳಾದ ವೈಯಕ್ತಿಕ ಸೇವೆ, ಮನೆ ವಿತರಣೆ ಮತ್ತು ಸಾಲ ನೀಡುವುದರ ಮೇಲೆ ಗಮನಹರಿಸಿ ಹೊಂದಿಕೊಂಡಿದ್ದರೂ ಅನೇಕರು ಉಳಿಯಲು ಹೆಣಗಾಡಿದ್ದಾರೆ. ಇದು ಭಾರತವು ಶಾಪಿಂಗ್ ಮಾಡುವ ರೀತಿಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಪ್ರತಿನಿಧಿಸುತ್ತದೆ. ಸಮುದಾಯ ಆಧಾರಿತ ಖರೀದಿಯಿಂದ ದೊಡ್ಡ, ಸಂಘಟಿತ ಚಿಲ್ಲರೆ ವ್ಯಾಪಾರದತ್ತ ಸಾಗುತ್ತಿದೆ. ಡಿಮಾರ್ಟ್ ಇಂದು ದೈತ್ಯನಿರಬಹುದು, ಆದರೆ ಭಾರತೀಯ ಚಿಲ್ಲರೆ ವ್ಯಾಪಾರಕ್ಕಾಗಿ ನಡೆಯುತ್ತಿರುವ ಯುದ್ಧ ಇನ್ನೂ ಮುಗಿದಿಲ್ಲ. ಇದು ರಿಲಯನ್ಸ್ ರಿಟೇಲ್ನಿಂದ ತೀವ್ರ ಸ್ಪರ್ಧೆಯನ್ನು ಎದುರಿಸುತ್ತಿದೆ. ಇದು ಹತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಅಂಗಡಿಗಳ ಬೃಹತ್ ಜಾಲವನ್ನು ಮತ್ತು ಭಾರತದ ಅತಿದೊಡ್ಡ ಸಮೂಹದ ಆರ್ಥಿಕ ಶಕ್ತಿಯನ್ನು ಹೊಂದಿರುವ ನಿಜವಾದ ದೈತ್ಯ.
ಮತ್ತು ಈಗ ಹೊಸ ಸ್ಪರ್ಧಿಯೊಬ್ಬರು ಕಣಕ್ಕಿಳಿದಿದ್ದಾರೆ, ಕ್ವಿಕ್ ಕಾಮರ್ಸ್. ಬ್ಲಿಂಕಿಟ್ ಮತ್ತು ಜೆಪ್ಟೋನಂತಹ ಕಂಪನಿಗಳು ಹತ್ತರಿಂದ ಇಪ್ಪತ್ತು ನಿಮಿಷಗಳಲ್ಲಿ ದಿನಸಿ ವಿತರಣೆಯನ್ನು ಭರವಸೆ ನೀಡುತ್ತವೆ. ಇದು ಅನುಕೂಲ ಮತ್ತು ವೇಗಕ್ಕೆ ಹೆಚ್ಚು ಮೌಲ್ಯ ನೀಡುವ ನಗರವಾಸಿಗಳ ಹೊಸ ಅಲೆಯನ್ನು ಆಕರ್ಷಿಸುತ್ತಿದೆ. ಈ ಮಾದರಿಯು ಡಿಮಾರ್ಟ್ನ ಮಾಸಿಕ ಸ್ಟಾಕ್ ಅಪ್ ವಿಧಾನಕ್ಕೆ ನೇರ ದಾಳಿಯಾಗಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಡಿಮಾರ್ಟ್ ತನ್ನದೇ ಆದ ಇ ಕಾಮರ್ಸ್ ವೇದಿಕೆಯಾದ ಡಿಮಾರ್ಟ್ ರೆಡಿ ಅನ್ನು ಪ್ರಾರಂಭಿಸಿದೆ. ಆದರೆ ಅದರ ಕ್ಲಾಸಿಕ್ ಶೈಲಿಯಲ್ಲಿ ಇದು ಮರುದಿನದ ವಿತರಣೆಯೊಂದಿಗೆ ಹೆಚ್ಚು ಜಾಗರೂಕ ವಿಧಾನವನ್ನು ಅಳವಡಿಸಿಕೊಂಡಿದೆ. ವೇಗಕ್ಕಿಂತ ವೆಚ್ಚಕ್ಕೆ ಹೆಚ್ಚು ಗಮನ ಹರಿಸಿದೆ. ಕ್ವಿಕ್ ಕಾಮರ್ಸ್ನ ರಿಯಾಯಿತಿಗಳು ಆಕ್ರಮಣಕಾರಿಯಾಗುತ್ತಿದ್ದರೂ ಸಂಪೂರ್ಣ ಕಾರ್ಟ್ ದಿನಸಿಗಳಿಗೆ ಡಿಮಾರ್ಟ್ ರೆಡಿ ಇನ್ನೂ ಬೆಲೆಯಲ್ಲಿ ಗೆಲ್ಲುತ್ತದೆ. ಡಿಮಾರ್ಟ್ನ ಕಥೆಯು ಕೇವಲ ಒಂದು ವ್ಯಾಪಾರದ ಅಧ್ಯಯನಕ್ಕಿಂತ ಹೆಚ್ಚಾಗಿದೆ. ಇದು ದಶಕಗಳ ಕಾಲ ಮಾರುಕಟ್ಟೆಗಳನ್ನು ಅಧ್ಯಯನ ಮಾಡುವುದರಿಂದ ಕಲಿತ ತತ್ವಶಾಸ್ತ್ರವನ್ನು ತೆಗೆದುಕೊಂಡು ಅದನ್ನು ಒಂದು ರಾಷ್ಟ್ರದ ದೈನಂದಿನ ಅಗತ್ಯಗಳಿಗೆ ಅನ್ವಯಿಸಿದ ಒಬ್ಬ ದಾರ್ಶನಿಕ ಸಂಸ್ಥಾಪಕನ ಕಥೆ. ಭಾರತದಂತಹ ಬೆಲೆ ಸೂಕ್ಷ್ಮ ದೇಶದಲ್ಲಿ ಮೌಲ್ಯದ ಮೇಲೆ ನಿರಂತರ ಗಮನ, ದೋಷರಹಿತ ಕಾರ್ಯಗತಗೊಳಿಸುವಿಕೆಯಿಂದ ಬೆಂಬಲಿತವಾದರೆ ಅದು ಅಜೇಯ ಸೂತ್ರ ಎಂದು radhakishan damani ಸಾಬೀತುಪಡಿಸಿದರು. ಡಿಮಾರ್ಟ್ನ ಪಯಣವು ಗೆಲ್ಲಲು ನೀವು ಅತಿ ಹೆಚ್ಚು ಸದ್ದು ಮಾಡುವ ಅಥವಾ ಅತಿ ಹೆಚ್ಚು ಆಕರ್ಷಕ ಆಟಗಾರರಾಗಬೇಕಾಗಿಲ್ಲ ಎಂದು ತೋರಿಸುತ್ತದೆ. ಕೆಲವೊಮ್ಮೆ ಕೋಣೆಯಲ್ಲಿರುವ ಅತ್ಯಂತ ಮೌನಿಯಾದವನು, ಕೇವಲ ಮೂಲಭೂತ ಅಂಶಗಳ ಮೇಲೆ ಗಮನ ಹರಿಸುವವನೇ ಇಡೀ ಆಟವನ್ನು ಗೆಲ್ಲುತ್ತಾನೆ. ಈಗ ಪ್ರಶ್ನೆಯೆಂದರೆ, ಕ್ವಿಕ್ ಕಾಮರ್ಸ್ ಮತ್ತು ಡಿಜಿಟಲ್ ಪಾವತಿಗಳೊಂದಿಗೆ ಭಾರತದ ಚಿಲ್ಲರೆ ವ್ಯಾಪಾರದ ಚಿತ್ರಣವು ಬದಲಾಗುತ್ತಿರುವಾಗ ಡಿಮಾರ್ಟ್ನ ನಿಧಾನ ಮತ್ತು ಸ್ಥಿರ ಮೌಲ್ಯ ಮೊದಲ ಮಾದರಿಯು ಮುಂಬರುವ ದಶಕಗಳಲ್ಲಿ ತನ್ನ ಕಿರೀಟವನ್ನು ಉಳಿಸಿಕೊಳ್ಳಬಹುದೇ? ಭಾರತೀಯ ಚಿಲ್ಲರೆ ವ್ಯಾಪಾರದ ಭವಿಷ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಆಲೋಚನೆಗಳನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ಮತ್ತು ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ನಮ್ಮ ಮುಂದಿನ ಆಳವಾದ ವಿಶ್ಲೇಷಣೆಯನ್ನು ತಪ್ಪಿಸಿಕೊಳ್ಳದಿರಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಳನ್ನು ಆನ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.